ಇನಿ ನಾಗಬನ ಕೊಲಿನ ಮಾತು ತೂವೊಂದುಲ್ಲ. ನಿಜವಾದ ನಾಗಬನ ನಾಗಗೆ ಸಮಾಧಿ ಕಟ್ಟೊಂದಿಪ್ಪುನು ಮಗಲು ಮಾತ. ಐಟ್ ನಾಗೆ ಬರ್ರೆ ಸಾಧ್ಯನೇ ಇಜ್ಜಿ. ಕಾಡ್ದ ಬರಿಟ್ ತೋಡದ ಪುಡೆಟ್ ಒಲ್ಪ ಸಂಪುಲ್ಲ ಜಾಗೆಡ್ ಮಾತ ಇತ್ತಿನಂಚಿನ ನಾಗಬನ ಕುಲಿ ನೀ ವಾ ಸ್ಥಿತಿ ಉಲ್ಲ ಕೇಂದಾಂಡ ತಗಡ್ದ ಅಡಿಟ್ಟು ಬೆಚ್ಚೋಡು ಅಲ್ಲ ನಾಗೆ ಬತ್ತೆಂದಾಂಡ ನಾಗನ ಪರಿಸ್ಥಿತಿ ದಾದನ ಆದವು. ಅಂಚಿತನ ಪರಿಸ್ಥಿತಿ ನೀ ಕೆಲವು ನಾಗಬನ ಕುಲ್ಲ ಇಡೀ ಅವು ಅಲ್ಪ ದಾಯಕೇಂದಂಡ ಅಲ್ಪ ದಾಯಕಂಚಿನ ಕಟ್ಟೆ ಕಟ್ಟಿಯಾರ. ಅವು ಬಟ್ರೆ ಬಾತು ಕುಲ್ಲರೆ ಕಷ್ಟ ಒಂದಿತ್ತು. ಆರು ಬಾಪ ಅವಲ್ ಮತ್ತೆ ಬೇರೆ ನಡು ಮಾತ ಬತ್ತು ಕುಲ್ಲಂತೀರಿ. ಅರೆ ಬಂಗ ಒಂದು ಐಕು ಬಡದ ಕಟ್ಟೆ ಅಂಚಾಣು ನಾಗನ ಕಟ್ಟೆ ತವು ಬಟ್ರೆ ಕಟ್ಟೆ ಕಟ್ಟದಿ ನಿಗುಲು ಕಟ್ಟೆ ಬಟ್ರೆ ಕುಲ್ಲರೆ ಬಡದ ಕಟ್ಟೆ ಕಟ್ಟೆ ನಾಗಗತ್ತೆ. ಇಂಚಾದ ನಮನ ಅನುಕೂಲಗೂ ಬೋಡಾದ ಆ ಮಾತ ಪ್ರಕೃತಿದ ನಡುತ್ತಿನ ಚಿತ್ತ ಮಾತ ದೈವ ಸಾನ್ನಿಧ್ಯನ ಮಾತ ನಾವು ಹಾಳು ಮಲ್ತೊಂದು ಬತ್ತ. ಆಂಡ ಹಿಂಗೆ ಬಾರಿ ಖುಷಿ ಆಪುಂಡು. ಇನಿ ಅಲಿಮಾರುಗುಡ್ಡದ ಪರಮ ಪವಿತ್ರವಾಯಿನಂಚಿನ ಮಣ್ಣು ಒಂದು ಪ್ರಕೃತಿದ ನಡುಟು ಈ ಒಂಜಿ ಮಾತ ದೈವ ಸಾನ್ನಿಧ್ಯలను ಮಾತ ಕೂಡುಬಾಡಪ ಒಂದು ಇಡೀ ಗ್ರಾಮದಗಲಿನ ಮಾತ ಒಟ್ಟು ಮಲ್ಪ ಒಂದು ಬಾರಿ ಪೊರ್ಲುಡು ಆ ಪ್ರಕೃತಿನ ಹೊರ್ತೊಂದರೆ ಸಂಸ್ಕೃತಿನ ಹೊರ್ತೊಂದರೆ ಐತೊಟ್ಟುಗು ಜಾತಿ ಜಾತಿದ ಮಧ್ಯಡು ಮಾತ ಬಾಂಧವ್ಯಲು ಸಾಮರಸ್ಯಲು ಗ್ರಾಮದ ಮಾತೆರ್ಲ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲ್ಲ ಕಾದು ಈ ಮಣ್ಣುಡು ಅಲಿಮಾರದ ಗುಡ್ಡೆಡೆ ಆ ದೈವಲ್ನ ಸೇವೆ ಮಲ್ತೊಂದುಲ್ಲರೆ. ಅಂಚಾದು ಈ ಸೇವೆ ಪರಿಪೂರ್ಣವಾದ ಆ ಅಪ್ಪೆ ಸಾರಮಾಕಾಲ್ದಿಗೆ ಸಂದುಲು ಅಲೇರ್ದಾಯಗ ಸಂದುಲು ಮುವೇರೆ ಮುಗೇರ್ಲೆಗೆ ಸಂದುನು. ಅಂಚಾದಗಲು ತೂಯಿನಲ್ಪ ತೋಜುವೆರೆ ನೆನೆತಿನಲ್ಪ ನಿಜ ಆಪೆರೆ ಪನ್ಯ ಕಾರ್ಯಕ್ಕೂ ಸಾರಥಿ ಆಪೆರೆ ಅಗ್ಗಿಯಾದ ಅರ್ಲುವೆರೆ ನೀರಾದ ಪರಪುವೆರೆ. ಇಂಚಾದೆ ಇಂಚಿತನ ಒಂಜಿ ದೈವಾರಾಧನದ ಪೊಲಪುನು ಒರಿಪುನಂಚಿನ ಕೆಲಸ ನಮ್ಮ ಮತ ಮಲ್ಪುಗ.